Hello friends, welcome back to my channel. ಮಸಾಲೆ ವಡೆ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಹೌದು, ನಾನಿವತ್ತು ನಿಮಗೆ ರುಚಿಯಾದ ತಣ್ಣಿ ಬೇಳೆ ಮಸಾಲೆ ವಡೆನ ಯಾವ ರೀತಿ ಮಾಡ್ಕೋಬೋದು ಮತ್ತು ಅದೇ ವಡೆ ಹಿಟ್ಟನ್ನು ಉಪಯೋಗಿಸ್ಕೊಂಡು ಆರೋಗ್ಯಕರವಾದಂತಹ ಹಬೆ ವಡೆನ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು 1/4 ಕೆ ಜಿಯಷ್ಟು ತಣ್ಣಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 100 ಗ್ರಾಮಷ್ಟು ಕಡಲೆಬೇಳೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಆ ತಣ್ಣಿ ಬೇಳೆಯಲ್ಲಿ ಸಿಪ್ಪೆ ಇರುತ್ತೆ, ಆ ಸಿಪ್ಪೆ ಹೋಗೋವರೆಗೂ ನಾವು ಚೆನ್ನಾಗಿ ತೊಳ್ಕೊಬೇಕು. ನಂತರ ನೀರಿನಲ್ಲಿ ಸರಿಸುಮಾರು ಒಂದು 3 ಗಂಟೆಗಳ ಕಾಲ, 2ರಿಂದ 3 ಗಂಟೆಗಳ ಕಾಲ ನಾವು ಕಾಳನ್ನು ನೆನೆಯೋದಕ್ಕೆ ಬಿಡಬೇಕು. ಈಗ ಕಾಳು ಆಲ್ಮೋಸ್ಟ್ ಚೆನ್ನಾಗಿ ನೆಂದಿದೆ. ಮತ್ತೆ ಪುನಃ ನೀರಲ್ಲಿ ತೊಳ್ಕೊಂಡು ಸಿಪ್ಪೆ ಚೆನ್ನಾಗಿ ಹೋಗೋವರೆಗೂ ತೊಳ್ಕೊಂಡು ಆ ನೀರನ್ನು ಸೋದಿಸ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಮಸಾಲೆಗೆ ನಾನಿಲ್ಲಿ ಅರ್ಧ ಹಿಡಿಯಷ್ಟು ಶುಂಠಿ, 1 ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಶುಂಠಿಗಿಂತ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು, ವಡೆ ರುಚಿಯಾಗಿ ಬರುತ್ತೆ. ನಂತರ ಒಂದು ಖಾರಕ್ಕೆ 15 ಗುಂಟೂರನ್ನ ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದಲ್ಲಿ ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಒಂದು 8ರಿಂದ 10 ಲವಂಗ, ಸ್ವಲ್ಪ ಪ್ರಮಾಣದಲ್ಲಿ ಚಕ್ಕೆನ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪನೂ ನಾವು ನೀರನ್ನು ಹಾಕಬಾರ್ದು. ನೋಡಿ, ಈ ಪ್ರಮಾಣದಲ್ಲಿ ನಾವು ತರ್ತರಿಯಾಗಿ ರುಬ್ಕೋಬೇಕು. ಆ ರುಬ್ಬಿರುವಂತಹ ಮಸಾಲೆಗೆ ನಾವು ನೆನೆಸಿಟ್ಕೊಂಡಿದ್ವಲ್ಲ ತಣ್ಣಿ ಬೇಳೆ ಮತ್ತು ಕಡಲೆಬೇಳೆನ, ಆ ಕಾಳನ್ನು ನಾವು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ಕಾಳನ್ನು ಸಹ ನಾವು ತುಂಬ ನೈಸಾಗಿ ರುಬ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ಪ್ರಮಾಣದಲ್ಲಿ ನಾವು ರುಬ್ಕೋಬೇಕು. ಈ ರೀತಿ ರುಬ್ಕೊಳ್ಳೋದ್ರಿಂದ ನಾವು ಮಸಾಲೆ ವಡೆನ ಡೀಪ್ ಫ್ರೈ ಮಾಡಬೇಕಾದ್ರೆ ಆ ಕ್ರಿಸ್ಪಿನೆಸ್ ಇರುತ್ತೆ. ನೈಸಾಗಿ ರುಬ್ಬಿದ್ರೆ ಕ್ರಿಸ್ಪಿ ಇರೋದಿಲ್ಲ ವಡೆ. ಮತ್ತು ಉಳಿದಂತಹ ಕಾಳನ್ನು ಹಾಕ್ಕೊಂಡು ಅದೇ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ಈಗ ಕಾಳನ್ನು ರುಬ್ಕೊಂಡಾಗಿದೆ. ನಾನಿಲ್ಲಿ ಒಂದು ದಪ್ಪನೆಯ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸಬ್ಸಿಗೆ ಸೊಪ್ಪಿಲ್ಲ ಅಂತಂದರೆ ಬೇಕಿದ್ದಲ್ಲಿ ನುಗ್ಗೆ ಸೊಪ್ಪು ಸಹ ನಾವು ಹಾಕ್ಬೋದು. ನುಗ್ಗೆ ಸೊಪ್ಪು ಒಳ್ಳೆಯ ರುಚಿಯನ್ನು ಕೊಡುತ್ತೆ. ನಂತರ ನಾವು ಏನು ಸೊಪ್ಪನ್ನೆಲ್ಲ ಹಾಕಿ ನಾವು ವಡೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ವಡೆ ಹಿಟ್ಟನ್ನು ತೊಗೊಂಡು ಅದಕ್ಕೆ ಸಣ್ಣ ಕಾಯಿ ಚೂರನ್ನು ನಾವು ಕಟ್ ಮಾಡಿಕೊಂಡು, ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ನಾವು ಹಬೆಯಲ್ಲಿ ಬೇಯಿಸೋದ್ರಿಂದ ಹಬೆ ವಡೆ ರೆಡಿಯಾಗುತ್ತೆ. ನೆನಪಿರಲಿ, ಹಬೆ ವಡೆಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಕಾಯಿ ಚೂರು. ಕಾಯಿ ಚೂರು ಹಾಕಿದ್ರೆ ಒಳ್ಳೆ ರುಚಿಯಾಗಿ ಬರುತ್ತೆ. ನಾವು ಮಸಾಲೆ ವಡೆಗೆ ಇಟ್ಕೊಂಡಿದ್ವಿ ಕಾಯಿ ಚೂರು ಹಾಕಿಲ್ಲದೆ ಇರೋಂತಹ ವಡೆ ಹಿಟ್ಟನ್ನು ನಾವು ಈ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಸಾಲೆ ವಡೆ ರೆಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಎಷ್ಟು ಸುಲಭವಾಗಿ ತಣ್ಣಿ ಬೇಳೆ ಮಸಾಲೆ ವಡೆನ ಮಾಡ್ಕೋಬೋದು. ಅದೇ ವಡೆ ಹಿಟ್ಟಿನಲ್ಲಿ ನಾವು ಕಾಯಿ ಚೂರು ಸೇರಿಸಿದ್ರೆ ಆರೋಗ್ಯಕರವಾದಂತಹ ಹಬೆ ವಡೆ ಸಹ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ದಯವಿಟ್ಟು ಈ ರೆಸಿಪಿನ ಟ್ರೈ ಮಾಡಿ, ನನಗೆ ಹೇಗೆ ಬಂತು ಅಂತ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.